ದೋಸ್ತ, ನಿನ್ ಫೋನ್ ತಾರೋ ನೀನ, ನಮ್ಮ ಹುಡುಗಿ ಫೋನೇ ಎತ್ತಾಳ ಈಗ.
ನಾ ಫೋನ್ ಕೊಡ್ತೀನಿ, ನನ್ನ ಮ್ಯಾಗ ಯಾವ ಲಪಡ ಬರಬಾರ್ದು.
ಹಾಂ. ಏ ಇಲ್ಲ ಮರಿ, ನಂಬಿಕೆ ಇಲ್ಲ ನನ್ನ ಮ್ಯಾಗ. ನಮ್ಮ ಹುಡುಗಿ ಅಂದ್ರೆ ಏನತ್ತು? ಏ, ನಿನ್ನ ಫೋನ್ ಇಲ್ಲೇನು, ಫೋನ್ ಎತ್ತಾಳ ಈಗ ನೋಡಕ್ಕಿ ತಗೋ. ಏನು ಮಾಡೋದು ಈಗ?
ದೋಸ್ತ, ಆಕಿ ನಿನ್ ಫೋನ್ ಎತ್ತಲ್ಲ ಈಗ. ಯಾಕ ನೋಡು, ನಡಿ ಮುಂದೆ ಯಾರ್ದ್ರ ಐತೆ ಫೋನ್ ಹಚ್ಚಿ ನೋಡುನ್.
ಹಂಗಂತ್ಯಾ?
ನಡಿ.
ನಡಿ, ಹೋಗೇ ಬಿಡಮ್ ನಡಿ. ನಾ ಒಂದ್ ಸ್ವಲ್ಪ ಫೋನ್ ಕೊಡೋಣ, ಫೋನ್ ಹಚ್ಚಿ ಕೊಡ್ತೀನಿ.
ನೋಡಿ ಇವ್ರು ನಾನು ಫೋನಾರ ಕೊಟ್ಟನಂದ್ರೆ ಇವ್ರು ನೋಡಿದ್ರೆ ಚೋರ್ಗತ್ಲೆ ಕಾಣತ್ತಾರ. ಏನ್ರ ಲಬ್ಡ ಗಿಬ್ಡ ಮಾಡಿ ನನ್ನ ಮ್ಯಾಲೆ ಮ್ಯಾಗ ಹಾಕಿದ್ರೆ ಬ್ಯಾಡಪ್ಪ, ನಾವು ನಾನು ಫೋನ್ ಕೊಡಂಗಿಲ್ಲ ಅಂತಾರೆ. ಜರ ಫೋನ್ ಹಚ್ಚಿ.
ಯಾಕವ್ವ, ಕೆಲ್ಸಕ್ಕೆ ಹೋಗಿಲ್ಲ ನೀವತ್ತ?
ಇಲ್ಲಪ್ಪ, ಹೋಗಿಲ್ಲ, ಅವ್ರ ಆಳುಗಳು ಹಚ್ಚಿ ಬಂದಿನಿ.
ಹಿಂಗ್ಯಾಕ್ ಕೂತಿ ಮತ್ತ ಮುಸುಕ್ ಹಾಕೊಂಡು?
ಇಲ್ಲಪ್ಪ, ಸ್ವಲ್ಪ ಇದು ಸ್ಕಿನ್ ಇದಾಗ್ಯದ, ಅದ್ರ ಸಂಬಂಧ ಸುಮ್ ಕೂತೀನಿ.
ಏನ್ ಸ್ಕಿನ್ನು ಏನೋ, ಆ ಊರಾಗ 108 ಯಾರು ಬರತ್ತದ ಫೋನ್ ಅದು?
ಇಲ್ಲಪ್ಪ, ನಮ್ ಗೆಳತಿಪ್ಪ.
ಆ?
ನಮ್ ಗೆಳತಿ.
ಆಕೆ ಹಚ್ಚತ್ತಾಳ ಈ ಟೈಮ್ನಾಗ ನಿನಗ?
ಅದು ಅಲ್ಲಿ ಫಂಕ್ಷನ್ ಇತ್ತಪ್ಪ, ಅದಕ್ಕೆ ಬಾ ಅಂತನಾಗತ್ತ.
ಏನು ಮೆಸೇಜ ಫೋನ ಭಾಳ ದುಮ್ಸೆನೆ ಬರತ್ತಾವ ನಿನಗ?
ಇಲ್ಲಪ್ಪ, ಬಾರಲ್ಲೇ ಅಂತ ಬಂದ್ ಮೆಸೇಜ್ ಮಾಡ್ಯಾಳಪ್ಪ.
ಬಾ ಅಂತೇಳಿ ಮೆಸೇಜ್ ಮಾಡ್ಯಾಳ?
ಓಪ.
ಯಾರು ನೋಡುತ್ತಾ ಇಲ್ಲಿ?
ಇಲ್ಲಪ್ಪ, ನಮ್ ಗೆಳತಿ ಚ.
ಹಲೋ, ಎಲ್ಲಿದ್ಯಾ?
ಅಯ್ಯೋ, ಮನ್ಯಾಗ ಅದೀನಿ, ನಮ್ಮ ಅಪ್ಪ ಅದಾನ.
ಹೌದಾ?
ಹ್ಞೂ, ನಮ್ಮ ಅಪ್ಪ ಅದಾನ, ಆಮೇಲೆ ಹಚ್ಚು.
ನಿಮ್ಮ ಅಪ್ಪ ಇದ್ರೆ ಏನ್ ಮಾಡ್ತಾನ? ಹೋಗಿ ಸಂಧ್ಯಾ ಹೋಗಿ ಮಾತಾಡು.
ಅಯ್ಯೋ, ಅವ ನೋಡಿ ಇಲ್ಲ, ಕೊಡ್ಲು ಬಡಕದಾನ ಮುಂದಾಗಡೆ ನಿನ್ನ ನನ್ನ ಕೂಡೆ.
ತಾ ನೀ ಫೋನ. ಯಾರು ಇಲ್ಲಿ ಒಳಗೆ ಮುಸುಕ್ ಹಾಕೊಂಡ್ ಫೋನ್ಯಾಗ ಮಾತಾಡತ್ತೀಯ ನೀ? ಯಾರವ?
ಅಣ್ಣ, thanks ಅಣ್ಣ, ಹೋಗಿ ಬರ್ತೇವಣ್ಣ.
ಆಯ್ತು ಆಯ್ತು, ಹೋಗ್ಬಾ ಹೋಗ್ಬಾ.
ನನ್ ಗೆಳತಿದಳಪ್ಪ.
ಗೆಳತ್ಯಾ?
ಹಾ.
ನೋಡ್ತೀನಿ ದಮ್, ಯಾ ಗೆಳತಿ ಹೇಳು.
ನನ್ನ ಮ್ಯಾಲ್ ನಂಬಿಕೆ ಇಲ್ಲಣ್ಣ.
ಹೇಳು, ಮನೆ ನಡಿ. ಇದ್ರೊಳಗೆ ಲಾಕ್ ಗೊತ್ತಾಗಲ್ಲಾಗ್ಯದ ನನಗ. ಊರಾಗ ಹೋಗಿ ಲಾಕ್ ತೆಗಸಿ ಅವ ಯಾವ ಅದಲ್ಲ ಅವ್ನ ಇವತ್ತು ಹಿಡ್ದು ಬೇನ್ ಗಿಡಕ್ ಜೋತಾಡಿಸ್ಲಿಕ್ಕಂದ್ರ ನನ್ನ ಹೆಸರು ಮಲ್ಲಪ್ಪನೇ ಅಲ್ಲ.
ಯವ್ವ, ನಮ್ಮ ಅಪ್ಪ ಗೊತ್ತಾತು, ನನ್ನ ಲಪಡಗಿರಿ ಹೊರಗೆ ಬೀಳ್ತದೆ ಯವ್ವ.
有人。
ಯವ್ವ, ನಾ ಒಲ್ಲೆ ಯವ್ವ, ನನಗೆ ಏನು ಗೊತ್ತಿಲ್ಲ ಯವ್ವ, ನಾವು.
ನಿನ್ ಫೋನ್ ಐತ್, ನಂದೇ ಫೋನ್ ಕೊಟ್ಟವನಿ.
ಏನ್ರ ಲಪಡ ಆದ್ರೆ ನನ್ನ ಮ್ಯಾಗ ಬರ್ತಾವತ್ತೆ, ನಿನಗೆ ಕೊಟ್ಟೆನ. ನಿನ್ನ ಫೋನ್ ಎಷ್ಟು ಕೊಟ್ಟೆನ ಅದನ್ನ. ನೀ ಸಣ್ಣವದಿ ನಡಿತೈತಿ. ನಾನು ಫೋನ್ ಕೊಟ್ರೆ ನಂದು ಐಫೋನ್ ಐತಿ, ತೊಗೊಂಡು ಓಡೋದ್ರೆ ನೀ ಏನು ಮಾಡಲಿ ಆಮೇಲೆ? ಏ ಕೊಡಲಕ್ಕಲ್ಲ 8,000.
ನಾನೇ ಇದಕ್ಕೆ 8,000 ಕೊಟ್ಟಿನು.
ನಾನು ಫೋನ್ ಅದು, ನನ್ನ ಫೋನ್ ತೊಗೊಂಡು ಓಡೋತಾರ ಐಫೋನ್. ನಿಂದೇನು 8,000 ಫೋನ್, ನಂದು 80,000 ಫೋನ್ ಐತಿ. ಲಪಡ ಆದ್ರೂ ನಿನ್ನ ಮ್ಯಾಗ ಬರ್ತಾವತ್, ನಿನ್ನ ಫೋನ್ ಎಷ್ಟು ಕೊಟ್ಟೆನ.
ಹಂಗಂದ್ರ ಅವ್ರು ನನಗೆ ಓದಿಬೇಕು.
ನೀನು ಫೋನ್ ಕೊಟ್ಟು ನಿನಗೆ ಓದೋರ್ಲೆ, ನನಗೆ ಓದಿತಾರನ ಅವ್ರು? ನನಗೆ ಓದಿತಾರತ್ತೆ ನಿನ್ನ ಫೋನ್ ಎಷ್ಟು ಕೊಟ್ಟೆನ. ನಿನ್ನ ಫೋನ್ ಎಷ್ಟು ಕೊಟ್ಟನಲ್ಲ, ಈಗ ಸಣ್ಣ ಓದೈತಿ ಎಷ್ಟು ಕೊಟ್ಟೆನ ಲಪಡ ಆದ್ರೆ.
ಈಗ ಅವ್ರ ಹಚ್ಚಿದ್ರ ನಾನ್ ಮಾಡ್ಲು ಈಗ?
ನಾ ಮಾಡ್ಲಂದ್ರೆ ನೀನು ಕೊಡೋಂದಿ ನಿನ್ನ ಫೋನ, ನೀ ಬಲ ಅವ್ರ ಬಲ ಏನ್ರ ಮಾಡ್ರಿ ನೀವು.
ಏ ಬಾರ ಇಲ್ಲಿ. ಅವ್ನ್ ಫೋನ್ ಇದ್ರು ನನ್ ಫೋನ್ ಕೊಟ್ಟಾನಲ್ಲೋ ಮಾರ್ರೆ. ಈಗ ಅವ್ರ ಫೋನ್ ಹಚ್ಚಿದ್ರ ನಾ ಏನ್ ಮಾಡ್ಲಿ? ಅವ್ನ್ದಿದ್ರ ಅವ್ರಿದ್ರ ಚೋರ್ ಬಜಾರ್ ಐತ್ಲೆ ಅದಾರ. ಇವ ಏನ್ ಅದಾನೋ ಮಾರ್ರೆ ಅವ. ಚೂರ್ ನನ್ಗೆ ಗೊತ್ತಿಲ್ಪ, ನಾ ಅಂತೂ ಹೋಗ್ಬಿಡ್ತೀನಿ ಈಗ ಎದ್ದು ಏನ್ರ ಮಾಡ್ತಿರ್ತೀನಿ.
ಇವತ್ತೈತಿ ಇವತ್ತು ಅವನಿಗೆ. ಏಪ್ಪ, ನಿಂದ್ರ ಒಂದ್ ನಿಮಿಷ.
ಏನು ಬಂದ್ ಮಾಡಿದೆ?
ಇದು ಅಂಗಡಿ ಬಂದ್ ಮಾಡಿದೇನ?
ಮೊಬೈಲ್ ಬಂದಿತ್ತು ರೀ, ಮೊಬೈಲ್ ತರಾಕ ಹೊಂಟಿದ್ದೆ. ಏನಾಯ್ತು?
ಅದು ಒಂದ್ ಸ್ವಲ್ಪ ನನಗೆ ಫೋನ್ ಬ್ಯಾರೆ ಬೇರೆ ಫೋನ್ ಬರಾಕತ್ತೈತಿ.
ಹ್ಞೂ
ಅದು ಫೋನ್ ಒಂದ್ ಸ್ವಲ್ಪ ಯಾರ್ದದನ್ನ ಕಂಡು ಹಿಡಿಬೇಕು ಅಪ್ಪ.
ನೋಡಮ್ ತರಿ, ನಂಬರ್ ಒಟ್ಟು ಇದು ಹಾಕಿಸಿಂದ ನಾ ಚೆಕ್ ಮಾಡ್ತೀನಿ ತರಿ ಇಲ್ಲಿ.
ಹೌದಾ?
ಹಾಂ,
ಕೊಟ್ಟದಮ್ಮ ಈ ದೋತ್ರ ಒಂದು ಯಾಕಡೆ ಸುತ್ಕೊಂಡ್ಬಿಡ್ತೀನಿ ಒಟ್ಟ. ಈ ಸೈಕಲ್ ಒಂದು ಗಾಂವ್ ಆಗಲ್ಲ.
ವಯಸ್ಸಾನ ಅರುಮುರು ಹಿಡ್ದೈತ್ರಿ ನಿಮಗೂ.
ಇಲ್ಲ, ಇದು ನಮ್ಮ ಮುತ್ತಾತರ ಕೊಟ್ಟಿದ್ದ ಸೈಕಲ್ ಇದು, ಇನ್ನಾದ್ರೂ ಅದನ್ನೇ ಯೂಸ್ ಮಾಡಾಕತ್ತೀನಿ ನಾ.
ಹಾಂ, ನಮಗೂ ಬರೋದಿಲ್ರಿ ಅವು ಎಲ್ಲ.
ನಮ್ಮಪ್ಪ ಎಲ್ಲ ಒಳಗೆ ಇಟ್ಕೊಂಡ್ಬಿಟ್ಟಿನಿ. ಈ ಫೋನ್ ಕೊಡಿಸಿ ಈ ಫೋನ್ಯಾಗ ಸಿಕ್ಕಾಪಟ್ಟಿ ಎಲ್ಲ ಸಿಕ್ಕಂಗ ಆಗ್ಬಿಟ್ರು ನೋಡದ್ರ. ಒಂದ್ ಸ್ವಲ್ಪ ಯಾವನ ಫೋನ್ ಹಚ್ತಾನ, ಅವ್ನ ಹೆಸರು ಹೇಳ ನನಗೆ.
ಇದಕ್ಕೆ 1000 ರೂಪಾಯಿ ಖರ್ಚಾಗತ್ರಿ ಅಂದ್ರೆ ತೆಗ್ಕೊಡವ ನೋಡ್ರಿ ನಾ.
ಸಾರಕ್ಕದ ನೋಡಿ ತಗೋ ಒಂದ್ ಸ್ವಲ್ಪ.
ಹಾಂ, ನಾ ನಿಮಗೆ ಹೆಂಗದಿ ನೋಡಿರಲ್ಲ ಚಂದ, ನಮ್ಮ ಕಸ್ಟಮರ್ ಇದ್ದೀರತ್ ನಿಮ್ಗೆ ಹೇಳಿನ.
ಹ್ಞೂ ಆಯ್ತು ಕೊಡ್ತೀನಿ ತಗೋ, ತೆಗಿ.
ತೆಗೆದುಕೊಳ್ರೇನ?
ಹ್ಞೂ ಎಲ್ಲ ಅಂಗಡಿಯಾಗ ಹೋಗಿ ಮನೆ ಇಲ್ಲೇ ಇರ್ತೆ.
ಅಂಗಡಿ ಇಲ್ಲ, ಇಲ್ಲೇ ಮೊಬೈಲ್ನಾಗೆ ತೆಗೆದ್ಬಿಡ್ತೀನಿ. ಮತ್ತೆ ಅಂಗಡಿ ನಾನು ಅರ್ಜೆಂಟ್ ಐತೆ, 5 ನಿಮಿಷನಾಗ ತೆಗೆದು ಕೊಡ್ತೀನಿ ನಿಮಗೆ.
ಹ್ಞೂ ತೆಗಿ.
ಇದು ಕಾಕಾರ, ಇದು ಬರತೈತ್ರಿ, ಇದು ಮಾಂತೇಶ ತೆಂಗಿನಕಾಯಿಯವರು ಮನಿ ಇಲ್ರ ಇಲ್ಲಿ ಮೂಲಿ ಮನಿ, ಅವಂದು ಹೆಸರು ಬರತೈತ್ರಿ ಇದು.
ಹಾಂ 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 ಹೌದಲ್ಲಿ ಅಪ್ಪ, ಖರೆ ಅನ್ನಿದು ಮಾತು. ಅವ್ರ ಅಪ್ಪನು ಹಿಂಗೆ ಓಡಾಡಿದ್ದ ಮೊದಲ, ಅವಂಗೂ ಹೊಡೆದಿನ.
ಹಾಂ ಹಾಂ ಹೊಡೆದಿರ್ಲು, ಅವ್ರದ್ದು ಹೆಸರು ಬರತೈತಿ.
ಹಾಂ, ಆ ಹೆಸರು ಏನದಪ್ಪ?
ಮಾಂತೇಶ ಮೂಲಿ ಮನಿ ಅಂತ ಬರತೈತ್ರಿ.
ಹಾಂ
ಅವ್ರ ತೆಂಗಿನಕಾಯಿ ಮರ ಅಲ್ರಿ, ಅವ್ರ ಮಗನ್ ನೋಡ್ರಿ, ಫೋಟೋನು ಬಂದೈತೆ ಒಂದು.
ಹೌದಾ, ತೋರ್ಸು.
ಹಾಂ, ಯಾರು ಈ ಹುಡುಗ?
ಹಾಂ, ಎಲ್ಲಿ ಬರ್ತದ ಮನಿ ಇದು?
ಹಾಂ, ಇಲ್ಲಿ ಮೂಲಿ ಮನಿ ಬರ್ತೈತ್ರಿ ಇಲ್ಲಿ.
ಹೌದಾ, ಆಯ್ತು, ನಿನಗೆ ನಾಳೆಗೆ ನಾ ಬಂದೆ ಅಂದ್ರೆ ಹಾಕ್ತೇನೆ ರೊಕ್ಕ.
ಹಾಂ ಹಾಂ, ಓಕೆ,
ಈಗ ಹೋಗಿ ಹೋಗಿ ಅವ್ನ ಕರ್ಕೊಂಬರ್ತೀನಿ ಒಂದು ಸ್ವಲ್ಪ.
ಕರ್ಕೊಂಬರ್ ಬರೋಮೇನ್ರಿ ನಾವು.
ಇಲ್ಲ ಇಲ್ಲ, ಒಂದು ಸ್ವಲ್ಪ ಅವ ಇದು ಮಾಡ್ಯಾನ,
ಏನು ಮ್ಯಾಟ್ರ್ ಆಗೈತೆ ಹೇಳ್ರಿ, ಹೇಳು.
ಅದು ಭಾಳ ಆಗೈತಿ, ನಾ ನಿಮ್ಗೆ ಹೇಳಲ್ಲ.
ಹಾಂ.
ನಾಳೆ ಬಂದು.
ಹಾಂ, ನಿಮ್ಗೆ ಕೊಡ್ತೀನಪ್ಪ ರೊಕ್ಕ.
ಆಯ್ತು ಆಯ್ತು ಆಯ್ತು.
ನಡ್ಲೆ.
ಹಾಂ ಹಾಂ, ನಾನು ಮೊಬೈಲ್ ತರಕ್ಕೆ ಹೊಂಟಿದ್ದೆ ರೀ.
ಏನು ತಪ್ಪು ತಿಳ್ಕೊಬೇಡಿ ನೀ.
ಏ ನಾ ಕಾಕಾರ ನಾವು ಹಂಗದೇವು.
ಈಗ ನೆಕ್ಸ್ಟ್ ಟೈಮ್ ಬಂದ್ರೆ ನಾ ಕೊಡ್ತೀನಿ.
ಹಾಂ ಆಯ್ತು, ಹಾಂ ಹೋಗ್ಬರ್ರಿ ಹೋಗ್ರಿ.
ನಡ್ಲೆ. ಇವತ್ತು ನನ್ನ ಕೈಯಾಗ ಬ್ಯಾಟ್ ಸಿಗ್ತದ, ಉಳಿದೇ ಇಲ್ಲ ಇವತ್ತು. ಈ ಸೈಕಲ್ ಭಾಳ ಕಾಡಾಕತ್ತದ ನನಗೆ. ಇಲ್ಲಿ ಎಲ್ಲರೇ ದೋತ್ರ ಈ ಸೈಕಲ್ ಬ್ಯಾಡ. ಏ ಶಿವಪ್ಪನ ಮಗನೇ ಮಾತ್ಯಾ, ಬಾರ್ಲೆ ಹೊರಗ.
ಯಾರಪ್ಪ ಗಂಡಸ ಊರಾಗ ನನ್ನ ಹೆಸರು ಕರೆ ಅವ. ನಮಸ್ಕಾರ ರೀ ಮಲ್ಲಪ್ಪ ಮುತ್ಯಾರ, ನೀವ್ ಯಾಕೆ ಬಂದಿರಿ ಗಾಡಿ?
ಯಾಕೆ ಬಂದಿನ?
ಹ್ಞೂ ರೀ,
ಎಲ್ಲಿದ ನಿನ್ ಮಗ?
ಇಲ್ಲೇ ಮಕ್ಕೊಳ ಏನ್ ಮಾಡ್ಯಾನ್ರಿ ಅವ?
ಅವ ಏನ್ ಮಾಡ್ಯಾನ ನೀವು ಒದ್ದು ಕೇಳ್ತೆ, ನಾವು ಒದ್ದು ಕೇಳಲೆ?
ನಮ್ರಿ ನಾನೇ ಕೇಳ್ತೀನಿ ರೀ. ಲೇ ಹೇಳಲೇ, ಏನ ನೀ ಯಾಕೆ ಮಾಡಿ?
ಯಾವ ನಾನ್ ಮಾಡೀನಿ, ನಾನ್ ಮಾಡೀನಪ್ಪ.
ಏಯ್, ಏನ್ ಮಾಡಿ ಹೇಳಿ?
ಏನ್ ಮಾಡಿ?
ನನ್ನ ಮಗಳಿಗೆ ಫೋನ್ ಹಚ್ತೆ.
ಯಾರ್ರಿ?
ನಿನ್ನ ನಂಬರ್ ನನ್ನ ಫೋನ್ಯಾಗ ಬಂದೈತಿ.
ಏ ಹೊಡ್ಯಾಕದು ಏನೂ ಮಾಡಕ್ ಹೋಗ್ಬ್ಯಾಡ್ರಿ, ಕೇಳ್ತೀನಿ ರೀ ನಾ ಎಲ್ಲ.
ಕೇಳ ಕೇಳವನಿ
ಮಡಿ
ಏನಿಲ್ಲಪ್ಪ,
ಇಲ್ಲ ನನಗೆ ಈ ಊರಾಗ ಯಾರು ಕೈ ಮಾತಾಡ್ಸಿಲ್ಲ, ನನಗೆ ಮಾತಾಡಿಲ್ಲ. ಮಲ್ಲಾಪ್ ಮುತ್ತೆ ಇಲ್ಲಿ ತನ ಬರುದಿಲ್ಲ. ಏನ್ ಮಾಡಿ ಕರೆ ಹೇಳು.
ನಾ ಏನು ಮಾಡಿಲ್ಲಪ್ಪ, ಏನು ಮಾಡಿಲ್ಲ,
ಆ
ಹೇಳ್ತಿಲ್ ನೀ.
ಬಿಡ್ರಿ, ನಾ ಕೇಳ್ತೀನಿ ತಮ್ರಿ, ನಾ ಕೇಳ್ತೀನಿ ರೀ ಅವನಿಗ.
ನಾ ಏನು ಮಾಡಿಲ್ರಿ,
ಈಗ ರಾತ್ರಿ ರಾತ್ರಿ ನೀನಿ
ಏನ್ ಮಾಡಿ ಒಲೆ?
ಏನು ಮಾಡಿಲ್ಲಪ್ಪ ನಾ
ಯಾರ್ ಫೋನ್ ಹಚ್ಚಿರಿ ಕರೆ ಕರೆ ಹೇಳು.
ಯಾರಿಗೆ ಹಚ್ಚಿಲ್ಲ.
ಫೋನ್ ಕೊಡು ನೀನ್ ನೋಡುಮ.
ಹಿಂಗಪ್ಪ
ಇವು ನಾನಾ ತರ ಲಾಕ್ ಇಡ್ತೀರಿ, ಲಾಕ್ ತೆಗೀದು.
ಅಲ್ಯಾ ಅವನಿಗೆ ಹೇಳು.
ದಾಮ್ರಿ ನೋಡ್ತೀನಿ ದಾಮ್ರಿ ನಂಬರ್. ಹೊಸ ನಂಬರ್ ಯಾರು ಒಲಿಯೋದು?
ಅವತ್ತಪ್ಪ ನಿನ್ನೆ ನಮ್ಮ ದೋಸ್ತನ ಜೊತೆ ಹೋಗಿದ್ದೆ.
ಹ್ಮ್
ಅವಾಗ ಯಾರಿಗೆ ಇಬ್ರು ಮಂದಿ ಬಂದಿದ್ರು.
ಹ್ಮ್
ಅವ್ರ ಕೈ ನಾ ಅವ್ನ್ ಕೊಡ್ದು ಬಿಟ್ಟು ನನ್ ಫೋನ್ ಕೊಟ್ಟಾನಪ್ಪ.
ಹ್ಮ್
ಅವ್ರು ಯಾರಿಗೆ ಹಚ್ಚಾರನ ಇವ್ರು ಬಂದು ನನ್ ಬೇಡತ್ತಾರ.
ಯಾರು ಅವ?
ಯಾರು?
ಇಲ್ಲಿ ಅದಾನ ಮೂಲಿ ಮನಿ ಕಲ್ಲಪ್ಪನ, ಕಲ್ಲಪ್ಪನ ಮಗ.
ಮೂಲಿ ಮನಿ ಕಲ್ಲಪ್ಪ, ಕಲ್ಲಪ್ಪನ ಮಗ. ಯಾರು ನಿಮಗೆ ಯಾರು ಬೇಡಿದ್ರು ಫೋನ್?
ಇಬ್ರು ಯಾರೋ ಇದು.
ಅವ್ರು ಯಾರು ಅದಾರ ಅನ್ನೋದು ತೋರ್ಸುತನ ನಿನ್ನ ಮಗನ್ನ ಬಿಡಲ್ಲ.
ಏ ಬಿಡ್ರಿ
ಏ ಕಳಿಸ್ಕೊಡವನ್ನ ತೋರ್ಸತ್ತೇಳ ಅವಂಗ.
ಬಿಡ್ರಿ ಕರಿಯಪ್ಪ.
ದಮ್ರಿ ದಮ್ರಿ ಕೇಳ್ತೀನಿ, ನೀ ಕರೆ ಹೇಳೋಲೆ. ಯಾರು ಬಿಡ್ಯಾರ ನಂಬರ್?
ಯಾವ ನಮ್ ದೋಸ್ತ್ ಇಸ್ಕೊಟ್ಟ ಅವನಿಗೆ, ಅವ್ರ ಯಾರನ್ನ ಗೊತ್ತಿಲ್ಲ ನನಗ.
ಹ್ಮ್
ನೀ ಏನು ಮಾಡ್ತಿ ಗೊತ್ತಿಲ್ಲ. ಆ ಫೋನ ಅವ ಯಾವ ಹಚ್ಚಲ್ಲ, ಯಾವ ಹಚ್ಕೊಟ್ಟಲ್ಲ, ಅವ್ರಿಬ್ಬರನ್ನು ತೋರಿಸ್ಬೇಕು. ಸುಮ್ ಬಾ ನನ್ ಜೋಡಿ ಹೇಳೋ ಮಲ್ಲಪ್ಪ, ಸುಮ್ ಬಾ ಅಂತ ಹೇಳ ನನ್
ಅವ್ರು ಯಾರು ಗೊತ್ತಿಲ್ರಿ ನನಗ.
ಅವ ಯಾರು ತೋರಿಸೋರಿಗೆ
ಜೋಡಿ.
ನನ್ಗೆ
ತೋರಿಸಿ ಒಳ್ಳೆ ಬಾ.
ಹ್ಞೂ ಬಾ ಹೇಳು.
ಅವ್ರಿಬ್ರು ಗೊತ್ತಿಲ್ಲಪ್ಪ ನನಗ. ಯಾರು
ಇಲ್ರಿ ನಾನು ಬರ್ತೀನಿ ನಿಮ್ ಜೊತೆ, ನಡೀರಿ ಕರ್ಕೊಂಡು. ಅವ ಯಾರು ನೋಡುಮ.
ನೀ ಬೇಡ, ನೀ ಬೇಡ, ಇವನು ಕರ್ಕೊಂಡು ಹೋಗಿ ನಾ ಎಲ್ಲ ಮಾಡಿಸ್ತೀನಿ.
ಅಪ್ಪ ಅಲ್ಲ, ನಾ ಹೋಗಲ್ಲ.
ಇಲ್ರಿ ಅವ ಅಂಜಾತನ್ರಿ, ನಾನು ಬರ್ತೀನಿ ಬರ್ರಿ. ಅವ ಯಾರು ನೋಡು ಮತ್ತ.
ಅವ್ರಿಬ್ರು ಗೊತ್ತಿಲ್ರಿ ನಂಗ್ರಿ.
ತಪ್ಪು ಮಾಡಿಲ್ಲ ಹ್ಞೂ ಮತ್ತ ಅವ್ರು ಯಾರು ಮಾಡ್ಯಾರ ಅವ್ರಿಗೆ ಹೋಗಿ ತೋರಿಸೋಗಲ್ಲ.
ಇಲ್ಲಪ್ಪ, ಅವ್ರಿಗೆ ಗೊತ್ತಿಲ್ಲ ನನಗ,
ಆ
ಬಾ ಸುಮ್ ಸರಳ ಕಳಿಸ್ಕೊಡ್ತೀವಲ್ಲ ಮಲ್ಲಪ್ಪ, ಮಲ್ಲಪ್ಪ ಕಲ್ಲಪ್ಪ ನಿನ್ನ ಹೆಸರು
ಗೊತ್ತಿಲ್ಲ ನನಗ.
ಮಲ್ಲಾಪ್ರಿ ಹೋಗವ್ರು ಯಾರು ನೀವು ತಪ್ಪು ಮಾಡಿಲಿಲ್ಲ?
ಕಳಿಸ್ಕೊಡವನ.
ಇಲ್ಲಪ್ಪ.
ಹ್ಞೂ ಅವರು ಏನಂತಾರ, ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಹೋಗಿ ಅವ್ರ ಮನಿ ತೋರ್ಸಲ.
ನೀ ಬರೇ ಅವ್ನ ಮನಿ ತೋರ್ಸು, ಉಳ್ಕಾದೆಲ್ಲ ನಾ ನೋಡ್ತೀನಿ ಬಾ.
ನೀವು ಕರ್ಕೊಂಡು ಹೋಗ್ರಿ, ಆದ್ರ ಅವ್ನಿಗೆ ಒಂದ್ ಏಟು ಮತ್ತೆ ಏನಾಯ್ತಂದ್ರ ನಾವು ಮತ್ತ
ಅವ ತೋರಿಸ್ಲಿಕ್ಕಂದ್ರೆ ನಿನ್ನೂ ಕೊಡ್ತೀನಿ ಗಜ್ಜ, ನೀ ಬಾ.
ಏನ್ ಹೇಳತ್ತೀನಿ ಯಾರ್ದಾರ ಕರೆಸ್ ತೋರಿಸಿ ಬಾ ಮನಿಗ್ ಹೊಳ್ಳಿ.
ಬಾ. ಏ, ನೀ ಭಾಳ ಮಾತಾಡಕ್ ಹೋಗ್ಬೇಡ, ನಡಿ.
ನಾ ಹೋಗಲ್ಲಪ್ಪ, ಹೋಗಲ್ಲ.
ಈಗ ಇವ ಏನಾರ ತೋರಿಸ್ಲಿ ತಿಳಿ, ಇನ್ನೂ ಟಾಂಗಸ್ತೀನಿ ಇದು. ನಡಿ.
ಅಪ್ಪ.
ಬಾ, ನಡಿ.
ಮಗನೇ, ಮಗನೇ.